ಸರ್, ನಮ್ಮ ಒಂದು ಕ್ರೀಡಾ ವಸತಿ ಶಾಲೆ ಮಕ್ಕಳಿಗೆ ತಾಲೂಕು ಮಹಿಳಾ ವಿವಿಧ ಸಂಸ್ಥೆಯವರಿಗೆ ಒಂದು ಊಟೋಪಚಾರದ ವ್ಯವಸ್ಥೆಯ ಟೆಂಡರ್ ಆಗಿರ್ತದೆ. ಆ ಟೆಂಡರ್ನ ಮೇವಿನಲ್ಲಿ ವಾರದಲ್ಲಿ ಒಂದು ದಿನ ದೋಸೆ ಮತ್ತು ಇಡ್ಲಿ ಮತ್ತು ಇತರೆ ಎಲ್ಲ ಉಪಹಾರಗಳನ್ನು ಅವರು ಅಡುಗೆ ಮಾಡಿ ಬಡಿಸಬೇಕಾದಂತಹ ಒಂದು ಸಿಸ್ಟಮ್ ಇರೋದರಿಂದ, ಸೊ ಅವರು ತಂದಂತಹ ರೇಷನ್ ಅಲ್ಲಿ ಆ ಟೆಂಡರ್ದಾರರ ಒಂದು ಹೇಳಿಕೆ ಪ್ರಕಾರ ದೋಸೆಗೆ ಅಂಟು ಅಥವಾ ಒಂದು ಜಿಗುಡುತನ ಬರಲಿಕ್ಕೆ ಒಂದು ಅಥವಾ ಎರಡು ಹಿಡಿ ನಾವು ಹಾಗೆ ಹೇಳ್ತೀವಿ ಅಂಥೇಳಿ ಈಗ ಇವ ಇವಾಗ ನಾನು ಕೇಳಿದಾಗ ಒಂದು ಮಾಹಿತಿ ಕೊಟ್ಟರು. ಬಟ್ ನಾನು ಅವರಿಗೆ ಮೌಖಿಕವಾಗಿ ಈಗ ಹೇಳಿದ್ದೀನಿ, ಈ ಥರ ಪಡಿತರ ಚೀಟಿ ಅಥವಾ ಪಡಿತರ ವಿತರಣೆಯಲ್ಲಿ ಆಗುವಂಥ ಯಾವುದೇ ಈ ಅಕ್ಕಿ ಅಷ್ಟೇ ಅಲ್ಲ, ಯಾವುದೇ ಸಾಮಗ್ರಿಗಳು ನಮ್ಮ ಕ್ರೀಡಾ ವಸತಿ ನಿಲಯದ ಒಳಗಡೆ ಯಾವುದೇ ಕಾರಣಕ್ಕೂ ಬರಬಾರದು. ಒಂದು ಅಕಸ್ಮಾತ್ ಆಕಸ್ಮಿಕವಾಗಿ ತಾವು ತಂದಿದ್ದೇ ಆದರೆ ಅದನ್ನು ನಿಮ್ಮ ಮೇಲೆ ನೀವು ಅಕ್ರಮವಾಗಿ ಅದನ್ನು ತಂದಿದ್ದೀರಿ ಅಂತಲೇ ಭಾವಿಸ್ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಮೇಲೆ ನಾವು ನಿಯಮಾನುಸಾರ ಶಿಸ್ತು ಕ್ರಮ ಜರುಗಿಸಬೇಕಾಗುತ್ತೆ ಅಂತ ಕೂಡ ಹೇಳಿದ್ದೀನಿ.
ಅಲ್ಲ ಸರ್, ಈಗ ನಿಮ್ಮ ಶಾಲೆಗೆ ರೇಷನ್ ಬರೋ ಟೈಮ್ದಾಗ ನೀವು ಪರಿಶೀಲನೆ ಮಾಡ್ತೀರಾ ಇಲ್ಲ ಸರ್?
ರೇಷನ್ನು ಟೆಂಡರ್ ಆಗದಾಗ ನಾವು ರೇಷನ್ನು ಪರಿಶೀಲನೆ ಮಾಡ್ತೀವಿ. ಬಟ್ ಅಡುಗೆ ಮಾಡಿ ಬಡಿಸೋ ಟೈಮ್ನಲ್ಲಿ ಏನು ಊಟಕ್ಕೆ ಕೂತ್ಕೊಂಡಾಗ ವಿಸಿಟ್ ಮಾಡಿದಾಗ ರೇಷನ್ ಫಸ್ಟ್ ವಿಜಿ ಕೊಟ್ಟು ಆನಂತರ ಮಕ್ಳಿಗೆ ಕೇಳ್ತೀವಿ, ಇವತ್ತು ಯಾವುದು ಅಡುಗೆ ಮಾಡಿದರು, ಇವತ್ತು ಏನು ಏನು ಊಟ ಮಾಡಿದ್ರಿ ಅಂತ. ಮೊದಲು ರೇಷನ್ನು ಮತ್ತು ಬೇರೆ ಬೇರೆ ಹಣ್ಣು ಹಂಪಲ ಹಾಲು ಅಥವಾ ನಾನ್ ವೆಜ್ ಡೈಲಿ ಒಂದೊಂದು ನಾನ್ ವೆಜ್ ಇದೆ, ಒಂದು ಪ್ರಕಾರದ ಆಹಾರ ಡೈಲಿ ಒಂದು.
ಈಗ ಪಡಿತರ ಅಕ್ಕಿ
ಏನೀಗ ಅವರಿಗೆ ಒಂದು ನೋಟಿಸ್ ಜಾರಿ ಮಾಡ್ತೀವಿ, ಇದಕ್ಕೆ ಒಂದು ಕಾರಣ ಕೇಳ್ತೀವಿ. ಈ ಪಡಿತರ ಅಕ್ಕಿಯನ್ನು ತಾವು ಅದು ಏನು ಮೂಲ ಖರೀದಿಸಿದ ಮೂಲ ಅಥವಾ ಯಾವ ಇದರಿಂದ ಇದೆ?
ಹ್ಞೂ ಅಲ್ಲ ಸರ್, ಈಗ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಪಡಿತರ ಅಲ್ಲಿ ಅಕ್ಕಿ ಇಲ್ಲಿತ್ತು, ಇವ್ರು ರಾತ್ರೋರಾತ್ರಿ ಬೇರೆ ಕಡೆ ಸಾಗಾಟ ಮಾಡಿದ ಆರೋಪ ಇದೆ ಸರ್.
ಇಲ್ಲ ಸರ್, ಇಲ್ಲ
ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಅಕ್ಕಿಯಲ್ಲಿ ಈ ಅಕ್ಕಿ ಮಿಕ್ಸ್ ಮಾಡಿ ಮಾಡ್ತಾ ಇದ್ರು ಅಂತೇಳಿ, ಕಡಿಮೆ ಬೆಲೆಗೆ
ಅದು ಏನು ಮಾಡಿರೇನು?
ಇಲ್ಲ ಇಲ್ಲ ಅಡುಗೆ ಮಾಡುವ ಅಕ್ಕಿನಲ್ಲಿ ಇದನ್ನು ಮಿಕ್ಸ್ ಮಾಡೋ ಮಾಡೋಲ್ಲ ಅಂತ ಹೇಳ್ತಾರೆ.
ಸಿಗುತ್ತೆ ಅಂತೇಳಿ
ಅದು ಮಕ್ಕಳಿಂದ ಕೂಡ ನಾನು ಕೇಳಿದ್ದೀನಿ.
ಅಲ್ಲ ಸರ್, ಅಡಿ
ನಿರ್ಲಕ್ಷ್ಯ ಅಂತ ನೀವು ಹಾಗೆ ಭಾವಿಸಬಾರ್ದು ದಯಮಾಡಿ. ನಾವು ಮೂಲತಃ ಇರುವಂಥ ಟೆಂಡರ್ ಪ್ರಕಾರ ವಿತರಣೆ ಮಾಡ್ತಾರೋ ಇಲ್ಲೋ ಊಟ ಅಂತ ಒಂದು ಪರಿಶೀಲನೆ ಮಾಡೋದಕ್ಕಿಂತ ಮುಂಚೆ ನಾನು ಕೆಲವು ಅನುಮಾನ ಬಂದಲ್ಲಿ ರೇಷನ್ ಅಥವಾ ಎಣ್ಣೆ ಅಥವಾ ಬೇರೆ ಬೇರೆ ಕಾಳುಗಳ ಬಗ್ಗೆ ನೋಡ್ತೀವಿ. ಬಟ್ ಇದು ನನ್ನ ಇದಕ್ಕೆ ಗಮನಕ್ಕೆ ಬಂದಿದ್ದಿಲ್ಲ. ಮೊನ್ನೆ ನಾವು ಒಂದು ಎರಡು ದಿನ ಮುಂದೆ ಹಿಂದೆ ಸೊ ಪರಿಶೀಲನೆ ಮಾಡಿದಾಗ ಗಮನಕ್ಕೆ ಬಂದು ಇಮಿಡಿಯೇಟ್ ಅದನ್ನು ಈಗ ಅವಾಯ್ಡ್ ಮಾಡಿಸ್ತೀವಿ.
ಪರಿಶೀಲನೆ ಯಾಕೆ ಮಾಡಿಲ್ಲ?
ಬಟ್ ಈಗ ಅವರಿಂದನೇ ತಾವು ಇದ್ರ ಪ್ರಕಾರ ಮೊನ್ನೆ ಮೊನ್ನೆದಾಗಿ ಇನ್ಸಿಡೆಂಟ್ ಆಗ್ಬೋದು ಅಥವಾ ಇವಾಗ ಈಗ ಸದ್ಯ ಅಲ್ಲಿ ಹಿಂದೆ ಎಲ್ಲೋ ಇಟ್ಟರು ಇಟ್ಟರು ಕೂಡ ನಮ್ಮ ಕ್ರೀಡಾಂಗಣ ಇದೆ, ಹಾಸ್ಟೆಲ್ ಇದರಲ್ಲಿದ್ದರೆ ಅದು ನಮ್ಮ ಇದರಲ್ಲಿದ್ದಂಗೆ.
ಆಯ್ತು ಸರ್.
ಸೊ ನಾನು ಇವಾಗಲೇ ಅವರ ಒಂದು ಸಂಸ್ಥೆ ಅವರಿಗೆ ಸಂಪರ್ಕಿಸಿ ಒಂದು ಸು ಒಂದು ನೋಟಿಸ್ ಕೊಡ್ತೀನಿ.
ಸರ್, ನಮ್ದು ಎರಡು ಪ್ರಶ್ನೆ. ಒಂದು, ಯಾವುದೇ ಹಾಸ್ಟೆಲ್ ಆಗಿರಲಿ ಹುಡುಗ
ಬಾಲಕ ಮತ್ತು ಬಾಲಿಕೆಯರು ಪ್ರತ್ಯೇಕವಾಗಿ ಕ್ರೀಡಾ ವಸತಿ ನಿಲಯ ಕಟ್ಟಡ ಕಟ್ಟೋಕ್ಕೆ ನಾವು ಎರಡು ವರ್ಷದ ಹಿಂದೆ ಪ್ರಸ್ತಾವನೆ ಕೊಟ್ಟಿದ್ವಿ ಮೇಡಮ್.
ಹಾಂ
ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೇಡಮ್ ನಮಗೆ ಒಂದು ಕ್ರೀಡಾ ವಸತಿ ನಿಲಯ ಆಯ್ಕೆ ಇದು ಅಲಾಟ್ಮೆಂಟ್ ಆಯ್ತು ಮೇಡಮ್.
ಹಾಂ ಓಕೆ.
ಆಗಿದ್ದು ಬೇರೆ ಒಂದು ಫ್ಲೋರ್ ಮೇಡಮ್ ಇದು.
ಹ್ಞೂ ಹ್ಞೂ
ಬಟು ಗರ್ಲ್ಸ್ಗೆ ಸಪ್ರೇಟ್ ಹಾಸ್ಟೆಲ್ ಕಟ್ಟುವಷ್ಟು ಅನುದಾನ ಮತ್ತು ಸೌಲಭ್ಯಗಳ ಕೊರತೆಯಿಂದಾಗಿ ರಾಜ್ಯ ವಲಯದಿಂದ ಈ ಒಂದು ಕ್ರೀಡಾ ವಸತಿ ನಿಲಯದಲ್ಲಿ ವಸತಿ ವ್ಯವಸ್ಥೆ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ ಇತ್ತು ಮೇಡಮ್. ಆ ನಂತರ ನಾವು ಬಾಲಕಿಯರಿಗೆ ಪ್ರತ್ಯೇಕವಾಗಿರಬೇಕಾದಂಥ ಇದು ಏನಿದೆ ಪಡಿತರ ಅಕ್ಕಿ ಏನಿದೆ, ಅವು ದೋಸೆ ಇಡ್ಲಿಗೆ ಬಳಸಲಿ ಅಥವಾ ಯಾವುದೋ ಬಳಸಲಿ ಬಳಸಲಿ ಬಳ್ಸೋಕೆ ಬಳಸಬಾರ್ದು ಮೇಡಮ್, ಅದು ಬಳಸಬಾರ್ದು.
ಹ್ಞೂ ಹಾಂ ಹ್ಞೂ ಹ್ಞೂ
ಬಟ್ ಇಲ್ಲಿ ಈ ಐದು ಕೆ ಜಿ ಮೂರು ಕೆ ಜಿ ಎರಡು ಕೆ ಜಿ ತರ್ತೀವಿ ಅಂತ ಹೇಳ್ತಾರೆ ಅವರು, ದೋಸೆಗೆ ಅಂಟು ಬರೋಕೆ ಅಂತ ಹೇಳ್ತೀವಿ. ಆದರೂ ತಪ್ಪು ಮೇಡಮ್. ಈ ಒಳ್ಳೆಯ ಅಕ್ಕಿ ಕೂಡ ಬಳಸ್ಬೋದು ಮೇಡಮ್, ಬಳಸ್ಬೋದು. ಯಾವುದು ಮೇಡಮ್ ಈ ಸೋನಾ ಮಸೂರಿ ಏನು ಊಟಕ್ಕಿದೆ ಅದು ಅವೆರಡು ಐಟಮ್ ಬಳಸಿದ್ವಿ ಸರ್.
ಹ್ಞೂ ಹ್ಞೂ.